Hi angels, welcome back to your channel Backpack with M. And ನಾನಿವತ್ತು ಬಂದಿದ್ದೀನಿ Chorsu Bazaarಗೆ. ಒಂದು ಮೊಟ್ಟೆ ಒಂಬತ್ತು ರೂಪಾಯಿ ಮಾರ್ತವ್ರಲ್ಲ, ಅಷ್ಟೊಂದು ಕಾಸ್ಟ್ಲಿನಾ ಇಲ್ಲಿ? ಹಾರ್ಸ್ದು ರಿಬ್ಸು ಓಪನ್ ಮಾಡಿಟ್ಟಿದ್ದಾರೆ.
Namaste.
ನಮಸ್ತೆ ನಮಸ್ತೆ.
Welcome to Uzbekistan.
Oh thank you. Sheep and horse, no beef. ಇದೆಲ್ಲ ಫ್ಯಾಟು ನೋಡ್ರಿ. ಯಪ್ಪ, ನನ್ನ ಸುತ್ತಮುತ್ತ ಏನ್ ನೋಡ್ತಿದ್ದೀರಾ? ಇಲ್ಲ ಕುದುರೆ ಮತ್ತೆ ಬೊಫೆಲೋ ಮೀಟು ಇದೆಲ್ಲ. ಮೊಟ್ಟೆ ಬೇಕಾ ಏಂಜಲ್ಸ್? ಮೊಟ್ಟೆ ಬೇಕಾ? ತಗೊಳ್ಳಿ, ಎಷ್ಟು ಬೇಕು ತಗೊಳ್ಳಿ. ಒಂದು ಮೊಟ್ಟೆ ಒಂಬತ್ತು ರೂಪಾಯಿ ಮಾರ್ತವ್ರಲ್ಲ, ಅಷ್ಟೊಂದು ಕಾಸ್ಟ್ಲಿನಾ ಇಲ್ಲಿ?
Tum, Tumkaranam nahi.
Mahalakshmi.
Maha, Muhammad.
Okay.
What is this? What is this?
Liva.
Liver.
Which animal?
Horse, horse, horse.
Oh, sheep and horse. So ಇವಾಗ ನಾನು ಆಕ್ಚುಯಲ್ ಆಗಿ ಮಾರೋ ಅಂತ ಬೀಫ್ ಅಂಗಡಿಗೆ ಬಂದಿದ್ದೀನಿ. ಬೊಫೆಲೋ ಮೀಟ್ ಇದು. So
Hindistan, Pakistan,
Hindustan no meat, no.
Yemeğimiz var. Bilamiz, bilamiz.
Pakistan.
Pakistan they eat, ಹಾ ನೋ ಈಟ್. ನೋಡಿ, horse meat ಅಂತ ಹೇಳ್ಬಿಟ್ಟು, ಸೊ ಅದು ಹಾರ್ಸ್ದು ಎಲ್ಲ ಪಾರ್ಟ್ಗಳು ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ ಆಪ್ರೇಟ್ ಮಾಡಿ. ಸೊ ಹಾರ್ಸ್ ಕಾಲ್ ನೋಡಿದೀರಾ? ಇಲ್ಲಿದೆ ನೋಡಿ. ನಾವೆಲ್ಲ ಕುರಿದು ಮೇಕೆದು ಲೆಗ್ ಸೂಪ್ ಕುಡಿದ್ರೆ ಇವರೆಲ್ಲ ಕುದುರೆ ಲೆಗ್ ಸೂಪ್ ಕುಡಿತಾರೆ. ಇದು ಈ ತರ ಮಾಡಿದ್ದಾರೆ, ಇದೊಂಥರ ತಿಂತಾರೆ, ಬೀಫ್ ಅನ್ಸುತ್ತಿದು. ಬಟ್ ಈ ಅಂಗಡಿ ಬಂದು ಹಾರ್ಸ್ಗೆ ಫೇಮಸ್ಸು. ಹಾರ್ಸ್ದು ಪ್ರತಿಯೊಂದು, ಕುದುರೆದು ಪ್ರತಿಯೊಂದು ಪಾರ್ಟು ಇಲ್ಲಿ ಸಿಗುತ್ತೆ. ಎಲ್ಲ ಇಂಗಡ್ಸ್ ಇಂಗಡ್ಸ್ ಇಟ್ಬಿಟ್ಟಿದ್ದಾರೆ. ಇದು ಯಾವ ಪಾರ್ಟು? ಮೈ ಗಾಡ್, ತಲೆ ಇಟ್ಟಿಲ್ಲ, ತಲೆ ಇಟ್ಟಿದ್ದಿದ್ರೆ ತೋರಿಸ್ತಾ ಇದ್ದೆ. This one, this fat fat. Okay ಅಬ್ಬ, ಈ ಈ ಜಾಗ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇದೆ. ನಾನು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಈ ಜಾಗದಲ್ಲಿ. ಇಲ್ಲಿ ಕಟ್ ಮಾಡ್ತಿದ್ದಾರೆ ನೋಡಿ, ನೋಡ್ರಿ ಅಲ್ಲಿ ಹೆಂಗಿದೆ, ಹೆಂಗ್ ಕಟ್ ಮಾಡಿ ನೇತಾಕ್ತಾ ಇದ್ದಾರೆ. ಓಹೋ ಹೋ ಹೋ ಹೋ, ಹಾರ್ಸು. ಹಾಯ್. ನಂಗೆ ಇವರು ಹಾರ್ಸ್ ಇಷ್ಟು ದೊಡ್ಡ ದೊಡ್ಡ ಹಾರ್ಸ್ನ ಕಟ್ ಮಾಡಿ ಇಟ್ಟಿರೋದ್ ನೋಡಿದ್ರೆ.
India.
S, India. ನಮಸ್ತೆ, thank you.
Was любим.
He said that. Okay, okay. ಅವರು I love India ಅಂದ್ರಂತೆ. Okay okay. ಈ ಪಾರ್ಟ್ ನೋಡ್ರಿ ಹೆಂಗಿದೆ. ಓ ಯಪ್ಪ ದೇವ್ರೇ, ಹೆಂಗ್ ನೇತಾಕಿದ್ದಾರೆ ನೋಡಿ. ಆ ಹಾ ಹಾ ಹಾ, ಏನ್ರಿ ಫ್ಯಾಟು! ಕುದುರೆಲಿ ಇಷ್ಟೊಂದು ಫ್ಯಾಟ್ ಇರುತ್ತಾ? ಇದೆಲ್ಲ ಫ್ಯಾಟು, ಜಿಡ್ಡು. ಕುರಿ ಮತ್ತೆ ಮೇಕೆ ಫ್ಯಾಟ್ ಎಷ್ಟೊಂದ್ ಜನಕ್ಕೆ ಇಷ್ಟ ಇರುತ್ತೆ, ನನ್ಗೆ ಇಷ್ಟ ಇಲ್ಲ. ಯಪ್ಪ ದೇವ್ರೆ, ನಾನಂತೂ ಕಳ್ದೋಗ್ಬಿಟ್ಟೆ ಇವನ್ ನೋಡಿ. ಎಲ್ಲ ಅರ್ಧ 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 ಬಾಡಿ ಕಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ಯಾ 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 ನಮಸ್ತೆ.
आपका नाम क्या है?
ಮಹಾಲಕ್ಷ್ಮಿ. ಆಪ್ಕಾ ನಾಮ್?
शुक्ला है।
Yes, Hindustan, Hindustan. Nice. ನಮಸ್ತೆ ನಮಸ್ತೆ.
Lal Bahorim Shastri, Shastri.
Lal Bahadur Shastri park. Yeah yeah. Close up ಅಲ್ಲಿ ನೋಡ್ಕೊಂಬಿಡಿ. ಇದು ಬಾಡಿ, ಈ ಫ್ಯಾಟ್ ಏನ್ ನೋಡ್ತಿದ್ದೀರಲ್ಲ ಅದೆಲ್ಲ ಇಲ್ಲಿ ಕಟ್ ಮಾಡಿ ಹಾಕಿದಾರೆ ನೋಡಿ. ದೊಡ್ಡ ದೊಡ್ಡ ಕುದುರೆಗಳು ಇವೆಲ್ಲ. ಇದೆಲ್ಲ ಏನ್ ನೋಡ್ತಿದ್ದೀರಾ, ಇದೆಲ್ಲ ಆ ಬೀಫು ಮತ್ತೆ horse meat ನೋಡ್ರಿ. ಯಪ್ಪ, ನನ್ ಸುತ್ತಮುತ್ತ ಏನ್ ನೋಡ್ತಿದ್ದೀರಾ ಇಲ್ಲ ಕುದುರೆ ಮತ್ತೆ ಬೊಫೆಲೋ ಮೀಟು ಇದೆಲ್ಲ. This horse. Oh god, ಎಲ್ಲೆಲ್ಗೋ ತಗೊಂಡೋಗ್ತಿದ್ದಾನೆ ನನ್ ಗೋಪುರನ. ಅಯ್ಯಯ್ಯೋ. Nice, thank you my friend, thank you, bye. Oh, ಏನೇನ್ ಮಾತಾಡ್ತಿದಾರೋ ಏನೇನ್ ಕತೆನೋ ಗೊತ್ತಿಲ್ಲ. ನನ್ ಸುತ್ತಮುತ್ತ ಏನ್ ನೋಡ್ತಿದ್ದೀರಾ ಎಲ್ಲ ಒಳ್ಳೆ ನನ್ನನ್ನ ಬಕ್ರಾ ತರ ನೋಡ್ತಾ ಇದ್ದಾರೆ. ನನ್ನನ್ ಕಡ್ದ್ ಗಿಡ್ದ್ ಹಾಕಿಲ್ಲ ಅಂದ್ರೆ ಸಾಕು ಇವರೆಲ್ಲ. ಯಪ್ಪಾ ದೇವ್ರೆ. Leg, buffalo leg beef. ಓ ಯಪ್ಪ, ಹಿಂಗಿರುತ್ತಾ ಬೀಫ್ ಲೆಗ್ಗು? ಯಾ
Namaste Hindustan.
ನಮಸ್ತೆ. ಸೀರಿಯಸ್ಲಿ ನಂಗೆ ಏನ್ ಅನ್ಸ್ತಿದೆ ಅಂದ್ರೆ ಖುಷಿ ಅನ್ಸ್ತಿದೆ. ಎಷ್ಟು ದೂರ ಹೋಗಿ ನೋಡಿದ್ರು horse meat.
On mana shuni on.
<laughs> ಓಹೋ, S Hindustan.
Namaste Hindustan.
ಅಮ್ಮ ಹೆಂಗ್ ಕಡಿತಾ ಇದಾರೆ ನೋಡ್ರಿ ಜನ. ನಾವು ಕೋಳಿ, ಮೇಕೆ, ಕುರಿನ ಲೈಲಾ ಜಾಲ್ವಾಗ್ ತಿಂತೀವಲ್ಲ, ಹಂಗೆ ಇವರು ಹಾರ್ಸ್ ಮತ್ತೆ ಬೀಫ್ನ ಲೀಲಾ ಜಾಲ್ವಾಗ್ ತಿಂತಾರೆ. ಇಲ್ಲಿ ನೋಡಿ, ಹಾರ್ಸ್ದು ರಿಬ್ಸ್ ಓಪನ್ ಮಾಡಿಟ್ಟಿದ್ದಾರೆ. <laughs>
Kim? Qani o'zi?
Sharp. So ಹೇಳ್ತಾರಲ್ಲ, ಮರ ಕಡಿಯೋಕ್ಕೂ ಮುಂಚೆ ಚೆನ್ನಾಗಿ ಕೊಡ್ಲಿನ ಉಜ್ಬೇಕು, ಮಟನ್ ಕಡಿಯೋಕ್ಕೂ ಮುಂಚೆ ಚಾಕುನು ಚೆನ್ನಾಗಿ ತೀಡ್ಬೇಕು.
Nechi pul? Nechi pul hisoblayapsan? Yo'ldosh aka. Vo, tushirib yubordim tag'in.
Oh my God angels, non veg section ಮುಗಿತಾ ಬಂತು. ಯಪ್ಪ, ಕಳ್ದೋಗ್ಬಿಟ್ಟೆ ಏಂಜಲ್ಸ್ ನಾನಂತೂ. ಸೊ ಇದೆಲ್ಲ ಏನ್ ನೋಡ್ತಿದ್ದೀರಾ, ಇದೆಲ್ಲ ಸೌತೆಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಇವೆಲ್ಲದ್ರದ್ದು ಉಪ್ಪಿನಕಾಯಿ ತರ ಮಾಡ್ತಾರೆ ಅದು. ಇದೇನ್ ನೋಡ್ತಿದ್ದೀರಾ, ಇದೆಲ್ಲ ಫಿಶ್, ಮಸಾಲಾ ಸ್ಟಫ್ಡ್ ಫಿಶ್ಶು, ಸೌತೆಕಾಯಿ, ವೆಜಿಟೇಬಲು, ಕ್ಯಾರೆಟು, ಬೀಟ್ರೂಟು, ಮೂಲಂಗಿನೆಲ್ಲ ತುರಿದ್ಬಿಟ್ಟು ಒಳ್ಳೆ ಮ್ಯಾಗಿ ತರ ಮಾಡಿಟ್ಟಿದ್ದಾರೆ. ಆ ಇದೆಲ್ಲ ಆ ಸೆಕ್ಷನ್. ಅಂಡ್ ಇದೆಲ್ಲ ಏನ್ ನೋಡ್ತಿದ್ದೀರಾ, ಇದೆಲ್ಲ ಬೆಣ್ಣೆ, ಬೆಣ್ಣೆ ಸೆಕ್ಷನ್ನು. ಏನ್ತ್ರ ಬೆಣ್ಣೆ ಗೊತ್ತಾ? ಕುದುರೆ ಬೆಣ್ಣೆ. ಕುದುರೆ ಬೆಣ್ಣೆ, ಕುದುರೆ ಹಾಲುನ ಇಲ್ಲಿ ಜನ ಜಾಸ್ತಿ ಕನ್ಸರ್ವ್ ಮಾಡ್ತಾರೆ. ಅಂಡ್ ಇನ್ನೊಂದು ಕುದುರೆದು ಒಂದು ಡ್ರಿಂಕ್ ಇದೆ. ಅಂದ್ರೆ ಇವಾಗ ನಾವು ಹಾಲನ್ನ ಮಜ್ಜಿಗೆ ಮಾಡ್ಕೊಂಡು ಕುಡಿತೀವಲ್ಲ, ಆ ಥರ ಕುದುರೆನು ಕುದುರೆ ಹಾಲನ್ನು ಫರ್ಮೆಂಟ್ ಮಾಡ್ಬಿಟ್ಟು ಕುಡಿತಾರೆ. ಅದು ಹೆಂಗೆ ಅಂದ್ರೆ ನಾಲ್ಕರಷ್ಟು ಕಿಕ್ಕು ಕೊಡುತ್ತಂತೆ ಅದು. ಸೊ ಈ ಜನ ಒಳ್ಳೆ ಎಣ್ಣೆ ಕುಡ್ದಂಗೆ ಅದನ್ನು ಕುಡಿತಾರೆ ರೆಗ್ಯುಲರ್ ಆಗಿ. ಇದೆಲ್ಲ ನೋಡಿ, ಇದೆಲ್ಲ ಹೆಣ್ಮಕ್ಳ ಕಡೆ ಅಂಗಡಿ ಇವೆಲ್ಲ. ಇಲ್ಲೆಲ್ಲ ಇಂಥ ಕಡೆ ಎಲ್ಲ ಹೆಣ್ಮಕ್ಳನ್ನ ಕೂರ್ಸಿರ್ತಾರೆ. ಮಾಂಸ ಗೀಂಸ ಒಡೆಯೋ ಕಡೆ ಎಲ್ಲ ಗಂಡ್ಮಕ್ಳುಗಳು ಕೂತಿರ್ತಾರೆ.
<laughs> ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ನಾಚಿಕೆ ಆಗೋಗ್ಬಿಟ್ಟಿದೆ ಇವರಿಗೆ. ಯೂಟ್ಯೂಬ್. ಓ, ಇದೇನ್ ನೋಡ್ತಿದ್ದೀರಾ, ಇದು ಟ್ರೆಡಿಷ್ನಲ್ ಚೋರ್ಸು ಬಜಾರು. ಸೊ ಎಷ್ಟು ಚೆನ್ನಾಗಿ ಆರ್ಕಿಟೆಕ್ಚರ್ ಮಾರ್ಕೆಟ್ನ ಮಾಡಿದ್ದಾರೆ ನೋಡಿ. ನ್ಯಾಚುರಲ್ ಲೈಟು ಬರುತ್ತೆ. ಆ್ಯಂಡ್ ಇದ್ರ ಕೆಳಗಡೆನೆ ಆರ್ಗನೈಸ್ಡ್ ಆಗಿ ತರಕಾರಿಗಳನ್ನ, ತರಕಾರಿಗಳಿಗಿಂತ ಮುಖ್ಯವಾಗಿ ಮುಕ್ಕಾಲ್ ಭಾಗ ಇಲ್ಲಿ ಹಾರ್ಸು ಮತ್ತೆ ಬಫೆಲೋದು ಮೀಟ್ಗಳೇ ಇದೆ. ಇವೆಲ್ಲ ಪಾಪ ಅಲ್ಪ ಸ್ವಲ್ಪ ಅಂಗಡಿಗಳಿದಾವೆ ಹಂಗ್. ಸೊ ಇವಾಗ ನಾನು ಬಂದಿದ್ದು ಬಿಳಿಯ ಸೆಕ್ಷನ್, ಅಂದ್ರೆ ಬೆಣ್ಣೆ ಸೆಕ್ಷನ್. ಬನ್ನಿ ಬನ್ನಿ, ಬೆಣ್ಣೆಯನ್ನು ನೋಡುವ. ಬೆಣ್ಣೆ ಮತ್ತು ಚೀಸನ್ನು ನೋಡ್ರಿ ಹೆಂಗೆ ತುಂಬಿಸಿ ತುಂಬಿಸಿ ಇದೆ. ನಾನು ಹೇಳಿದ್ದು horse milk, fermented horse milk ಅಂದ್ರೆ ಅದರಲ್ಲಿ ಬೆಣ್ಣೆ ಎತ್ಕೊಳ್ಳೋದು, ಆ ಮಜ್ಜಿಗೆ ತರದ್ದು ಕುಡಿಯೋದು. Crazy crazy crazy. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಬಾಸ್ ಬಾಷಾ ಫಿಶು ಜಾಸ್ತಿ, ಮತ್ತೆ ಕಟ್ಲಾ ಮೀನು ಅಷ್ಟೇ. ಕೆರೆ ಮೀನುಗಳು, ಇಲ್ಲೆಲ್ಲ ಸಮುದ್ರ ಇಲ್ಲ, ಕೆರೆ ಮೀನುಗಳಲ್ವಾ, ಸೊ ಆಯಾ ಮೀನುಗಳು ಜಾಸ್ತಿ. ಸೊ ಹಾರ್ಸು ಮತ್ತೆ ಬಫೆಲೋನ ತೋರಿಸಿದ್ಮೇಲೆ ನಮ್ಮ ಫೇವ್ರೆಟ್ ಚಿಕನ್ನ ಬಿಡ್ತೀನಾ? ಸೊ ಚಿಕನ್ ಸೆಕ್ಷನಿಗೆ ಬಂದೆ ನೋಡಿ. ಇದನ್ನ ನೋಡಿದ್ರೆ ಏನು ನನಗೆ ವಿಚಿತ್ರ ಅನ್ಸಲ್ಲ, ಯಾಕಂದ್ರೆ ನಾನು ತಿನ್ನೋ ವಸ್ತು ಅಲ್ವಾ. ಕುಯ್ತಾ ಇದ್ದಾರೆ ಅಲ್ಲಿ ಕೋಳಿಗಳನ್ನ. ಸೊ ಇಲ್ಲೇನ್ ನೋಡ್ತಿದ್ದೀರಾ ನನ್ನ ಸುತ್ತಮುತ್ತ, ಇದೆಲ್ಲ ಚಿಕನ್ ಅಂಗಡಿಗಳು, ಬೇಜಾನ್ ಚಿಕನ್ ಅಂಗಡಿಗಳಿದಾವೆ. ಆ್ಯಂಡ್ ಇದು ನೋಡಿ, ಇದು noodles, home made noodles. So exit ಆಗೋದಕ್ಕೂ ಮುಂಚೆ ಹಂಗಾಸ್ ಹೋಗ್ಬೇಕು, ಹೋಗೋಣ ಬನ್ನಿ. ಉದ್ದುದ್ದ ಈರುಳ್ಳಿ, ಈರುಳ್ಳಿ ಸೈಜ್ ಇದೆ, ಬೆಳ್ಳುಳ್ಳಿ ಇಲ್ಲಿ ತಗೊಳ್ಳಿ, ಇದು ನಿಮ್ಗೆ. ಐಶ್ವರ್ಯ ಗುಡ್. ಓಹೋ.